ಅಧ್ಯಕ್ಷರ ನೇತೃತ್ವದಲ್ಲಿ ಹಾಗೂ ನಮ್ಮ ಜಿಲ್ಲೆಯ ಮುಖಂಡರಾದಂತಹ ಪುಟ್ಟರಾಜಣ್ಣವರ ಹಾಗೂ ನಮ್ಮ ಡಾಕ್ಟರ್ ಅಂದಾನಿ ಸಾಹೇಬರವರ ನೇತೃತ್ವದಲ್ಲಿ ಹಾಗೂ ಈಗ ಈ ಪ್ರತಿಭಟನೆಗೆ ಆಗಮಿಸಿರುವ ನಮ್ಮ ಎಲ್ಲ ಮುಖಂಡರು ಹಾಗೂ ಸರ್ಕಾರದ ಒಂದು ವೈಫಲ್ಯಗಳನ್ನು ನೋಡ್ತಾ ಇದ್ದೀವಿ. ಏನು ಗೃಹಲಕ್ಷ್ಮಿ ಯೋಜನೆಯ ಒಂದು ಹಣವನ್ನು ನಾಲ್ಕು ತಿಂಗಳಿಗೊಮ್ಮೆ, ಐದು ತಿಂಗಳಿಗೊಮ್ಮೆ ಅವ್ರಿಗೆ ಎಲ್ಲೆಲ್ಲಿ ಎಲೆಕ್ಷನ್ ನಡೀತಿದೋ ಆ ಭಾಗದಲ್ಲಿ ನಮ್ಮ ಮಹಿಳಾ ಮತಗಳನ್ನ ಸೆಳೆಯೋದಕ್ಕೋಸ್ಕರ ಒಂದು ಈ ಒಂದು ಏನು ಗೃಹಲಕ್ಷ್ಮಿ ಯೋಜನೆಯನ್ನ ಅವರು ಇದಕ್ಕೋಸ್ಕರ ಎಲೆಕ್ಷನ್ಗೋಸ್ಕರ ಹಮ್ಮಿಕೊಂಡಿದ್ದಾರೆ. ದಯಮಾಡಿ ಸರ್ಕಾರದವರು ಇದು ಏನು ಮಹಿಳೆಯರಿಗೆ ಒಂದು ನೀವು ಉಚಿತವಾಗಿ ಕೊಡ್ತೀವಿ ಅಂತ ಹೇಳಿದ್ರು, ಪ್ರತಿ ತಿಂಗಳು ಮಹಿಳೆಯರಿಗೆ ಆದಂತ ನೀವು ಏನು ಹಣ ಕೊಡಲಿಲ್ಲ ಅಂದ್ರೂ ಸರಿ ಇಲ್ಲ. ಅವರು ಹಣ ಕೊಡುವಂತ ಹಣವನ್ನು ಸಮಯಕ್ಕೆ ಕರೆಕ್ಟ್ ಆಗಿ ಕೊಡಬೇಕು. ನಮ್ಮ ಮಹಿಳೆಯರಿಗೆ ನೀವು ಆಶ್ವಾಸನೆ ಕೊಟ್ಟಿದ್ದೀರಿ, ಆ ಮತಗಳನ್ನ ನೀವು ಗೆಲ್ಲುವುದಕ್ಕೆ ನೀವು ಯೂಸ್ ಮಾಡ್ಕೊಂಡಿದ್ದೀರಿ. ದಯಮಾಡಿ ನೀವು ಈ ಹಣವನ್ನು ಪ್ರತಿ ದಿನ ಪ್ರತಿ ತಿಂಗಳು ಇಂಥ ಇಂಥ ದಿನಾಂಕದಂದು ನಾವು ಹಾಕ್ತೀವಿ ಅಂತ ಹೇಳಿ ಹೇಳಿ ಅವ್ರು ಇದು ಮಾಡ್ಕೊಡ್ಬೇಕು. ಹಾಗೆ ನಮ್ಮ ಏನು ಸರ್ಕಾರಿ ಬಸ್ಗಳಲ್ಲಿ ವಿದ್ಯಾರ್ಥಿಗಳು ಯಾವುದೇ ಒಂದು ಈ ಪರೀಕ್ಷೆ ಬರೆಯಕ್ಕೆ ಹೋಗ್ಲಿ, ಏನಕ್ಕೆ ಹೋಗ್ಲಿ, ಸೀಟ್ಗಳೇ ಇರಲ್ಲ, ಬಸ್ಗಳು ರಸ್ ಆಗ್ತದೆ. ನೀವು ಉಚಿತವಾಗಿ ಕೊಡಿ, ಬೇಡ ಅನ್ನಲ್ಲ. ದಯಮಾಡಿ ನೀವು ಬಸ್ಗಳನ್ನ ಹೆಚ್ಚಾಗಿ ನಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲವಾದ ರೀತಿಯಲ್ಲಿ ಮಾಡ್ಕೊಡ್ಬೇಕು ಅಂತ ಹೇಳ್ತಾ, ಹಾಗೆ ನಮ್ಮ ಏನು ಉಚಿತ ಕರೆಂಟ್ ನ ಉಚಿತವಾಗಿ ಕೊಡ್ತೀವಿ, ವಿದ್ಯುತ್ ಉಚಿತವಾಗಿ ಕೊಡ್ತೀವಿ ಅಂತಾರೆ. ರೈತರು ಇವತ್ತು ಈ ಬೇಸಿಗೆನಲ್ಲಿ ಬೆಳೆಗಳನ್ನ ಉಳಿಸ್ಕೊಳ್ಳಿಕ್ಕೆ ಎಷ್ಟೊಂದು ಕಷ್ಟ ಆಗಿದೆ. ಇವಾಗ ಸು- ಕಮ್ಮಿ ಅಂದ್ರೆ ಒಂದು ಟಿ ಸಿ ಹಾಕ್ಸಬೇಕು ಅಂದ್ರೆ ಎರಡು ಲಕ್ಷದಿಂದ ಮೂರು ಲಕ್ಷ ಗಂಟೆ ಆಗ್ತದೆ. ಕರೆಂಟ್ ಇಲ್ದೇ ನಿಜವಾಗ್ಲೂ ರೈತರು ಇವತ್ತು ಇವು ಬೆಳೆದಿರುವಂತ ಬೆಳೆನ ಇವತ್ತು ಒಣಗಿಸಿ ಇವತ್ತು ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಇದ್ರ ವಿರುದ್ಧ ನಮ್ಮ ಎಲ್ಲ ಮುಖಂಡರು ಮತ್ತೆ ನಮ್ಮ ಕಾರ್ಯಕರ್ತರು ಮುಂದೊಂದು ದಿವಸ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಇನ್ನೂ ಹೆಚ್ಚಿನದಾಗಿ ಪ್ರತಿಭಟನೆ ಮಾಡಿ ಆ, ಎತ್ತಿಡಿಬೇಕು. ನಿಮ್ಮೆಲ್ಲರ ಸಹಕಾರ ಅಮೂಲ್ಯ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಎಲ್ಲರಿಗೂ ಧನ್ಯವಾದ.
ದಲ್ಲಿ ಕುಮಾರಣ್ಣವರು, ನಿಖಿಲ್ ಕುಮಾರಸ್ವಾಮಿ ಅವರು, ನಾವೆಲ್ಲರೂ ಭಾಗಿಗಳಾಗಿದ್ವಿ. ಅವತ್ತೊಂದು ನಿರ್ಣಯ ಮಾಡಿದ್ರು. ಈ ರಾಜ್ಯದಲ್ಲಿ ಇವತ್ತು ನನ್ನ ಜನಸಾಮಾನ್ಯರಿಗೆ ಆಗ್ತಾ ಇರ್ತಕ್ಕಂಥ ಈ ತೊಂದರೆಗೆ ನಾವು ಧ್ವನಿಯಾಗಿ ನಿಲ್ಬೇಕು. ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ವಿಶೇಷವಾಗಿ ಜವಾಬ್ದಾರಿಯನ್ನ ಹೊತ್ತು ನಮ್ಮ ಪಕ್ಷದ ಮುಖಂಡರು ಕೆಲಸ ಮಾಡಬೇಕು ಅಂತಕ್ಕಂಥದ್ದನ್ನ ಹೇಳಿದ್ರು. ಈಗ ತಾನೇ ನಾನು ತುಂಬಾ ದುದ್ದ ಹೋಬಳಿಯ ಮುಖಂಡರಿಗೆ ಹೇಳ್ತಾ ಇದ್ದೆ ಕಿವಿಲಿ, ಐದು ರೂಪಾಯಿ ಇವತ್ತೇನು ಡೈರಿ ಧನಸಹಾಯ ಕೊಡ್ತಿದ್ರು ಡೈರಿಗೆ ಬರ್ತಾ ಇಲ್ಲ ಹೇಳಿ ಅಣ್ಣ ಅಂತೇಳಿ. ನಿಮ್ಗೆ ನಾಚಿಕೆ ಆಗ್ಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರು ಇವೆಲ್ಲ ನಿಮ್ಗೆ ಕಣ್ ಕಾಣ್ತಾ ಇಲ್ವಾ? ಒಂದ ಎರಡ ಅನೇಕ ಸಮಸ್ಯೆಗಳು ಇವತ್ತು ನಮ್ಮನ್ನ ಕಿತ್ತಿಂತಾ ಇದೆ ನಮ್ಮ ಜನಕ್ಕೆ. ಇವತ್ತು ಈಗಾಗಲೇ ಕುಡಿಯುವ ನೀರಿನ ಆಕಾರ ಪ್ರತಿ ಗ್ರಾಮಗಳಲ್ಲಿ ಶುರು ಆಗ್ತಾ ಇದೆ. ಒಂದು ದಿನ ಇಲ್ಲಿ ಕೂತು ಮುಂದಿನ ಕ್ರಮಗಳೇನು ಅಂತಕ್ಕಂಥ ಬಗ್ಗೆ ಚಿಂತೆ ಮಾಡಲಿಲ್ಲ. ಇಂಥ ಸನ್ನಿವೇಶಗಳು ಎದುರಾಗುತ್ತೆ. ದಯಮಾಡಿ ನನ್ನ ಜಿಲ್ಲೆಯ ಮಹಾಜನತೆಯಲ್ಲಿ ವಿನಂತಿ ಮಾಡ್ತೇವೆ, ಯಾವ ಕ್ಷಣದಲ್ಲಾದ್ರೂ ನಾವು ಬೀದಿಗಿಳಿಬೇಕಾಗುತ್ತೆ, ಅದಕ್ಕೆ ಸಜ್ಜಾಗಬೇಕು ಅಂತಕ್ಕಂಥದ್ದನ್ನ ನಮ್ಮ ಪಕ್ಷದ ಮುಖಂಡರು ನಿಮ್ಮ ನೇತೃತ್ವದಲ್ಲಿ ಇವತ್ತು ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ
ಪೂರ್ಣವಾಗಿ ನೀವು ಎಲ್ಲಿ ನೀವು ನಡ್ಸ್ಕೊಂಡ್ ಬರ್ತಾ ಇದ್ದೀರಾ?
ತಿಳಿಸ್ಬೇಕು. ಗೃಹಲಕ್ಷ್ಮಿ ಯೋಜನೆನ ನಿಮ್ ಇಷ್ಟ ಬಂದಂಗೆ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಮೂರ್ ಸಾವಿರ ತಿಂಗಳಿಗೆ ಎರಡ್ ಸಾವಿರ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮೂರ್ ತಿಂಗಳಿಗೆ ಒಂದ್ಸರಿ ಕೊಡ್ತೀರಾ? ಯಾವ ಎಲೆಕ್ಷನ್ ಬರುತ್ತೆ ಆಗ ಮೂರ್ ತಿಂಗಳು ನಿಲ್ಸಿರ್ತೀರಾ? ಅಕ್ಟೋಬರ್, ಸೆಪ್ಟೆಂಬರ್, ನವೆಂಬರ್ ತಿಂಗಳಲ್ಲಿ ನಿಲ್ಸಿದ್ದ ಮೂರ್ ತಿಂಗಳನ್ನ ನಲವತ್ತೆಂಟು ಗಂಟೆ ಚನ್ನಪಟ್ಟಣ ಎಲೆಕ್ಷನ್ ನಲವತ್ತೆಂಟು ಗಂಟೆಗಳ ಮುಂಚೆ ನೀವು ಹೆಣ್ಮಕ್ಳ ಖಾತೆಗೆ ಹಾಕಿ ಓಟ್ ಗಿಟ್ಟಿಸ್ಕೊಂಡು ಇವತ್ತು ನೀವು ಗೆದ್ಕೊಂಡು ಹೋಗಿದ್ದೀರಾ. ಹಾಗೆ ಅನ್ನಭಾಗ್ಯ ನಿಮ್ಮನ್ನ ಯಾರೂ ಬಂದ್ ಕೇಳಿರ್ಲಿಲ್ಲ. ಎರಡ್ ಸಾವಿರ ಕೊಡಿ, ನಮ್ಗೆ ಅಕ್ಕಿ ಕೊಡಿ ಅಂತ ಯಾರೂ ಕೇಳಲಿಲ್ಲ. ಘೋಷಣೆ ಮಾಡಿದ್ ಏನ್ ಘೋಷಣೆ ಮಾಡಿದ್ರ ಘೋಷಣೆ ಅಂತ ನಡ್ಕೊಳ್ಳುವಂತ ಕೆಲಸ ಮಾಡ್ಬೇಕು.